श्री गुरुदेव मैं पाटिल रेणुका आप सभी का स्वागत करती हूँ तेलंगाना दिन्दी में आप देख रहे हैं वसुंधरा पैदल दिन्दी 2024 जो निकली है स्वस्वरूप संप्रदाय के तेलंगाना उपपीठ से 25 सितंबर 2024 को आज है दिनांक 3 अक्टूबर 2024 और आज है दिन्डी का नौवा दिन तो चलिए आज के संपूर्ण दिन की यात्रा देखते ಶ್ರೀ ಗುರುದೇವ್ ನಾ ರೇಣುಕಾ ಪಾಟೀಲ್ ನಾನು ನಿಮ್ಮ ನಿಮ್ಮವೆಲ್ಲರನ್ನು ತೆಲಂಗಾಣ ಯಾತ್ರಾ ಹೃದಯ ಪೂರ್ವಕವಾಗಿ ಸ್ವಾಗತಿಸುತ್ತೀನಿ ನೀವು ಸ್ವ ಸ್ವಲ್ಪ್ ಸಂಪ್ರದಾಯದಿಂದ ಹೊರ ಬಂದ ವಸುಂಧರಾ ಪಾದ ಯಾತ್ರ ಎರಡು ಇಪ್ಪತ್ನಾಕ್ನ್ನು ವೀಕ್ಷಿಸುತ್ತಿರುವ ತೆಲಂಗಾಣ ಜುಕ್ಕಲ್ ಉಪಪಿಟಿಂದ ಇಪ್ಪತ್ತೈದು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ನಾಕ್ ಈ ದಿನ ದಿನಾಂಕ್ ಮೂರು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ನಾಕ್ ಮತ್ತು ಇದು ದಿನ ಒಂಬತ್ತನೇ ದಿನ बनिगा वसुंधरा पद यात्रा इन दिना मोिवेशन नोडू कल यात्री जहां ठहरे थे वहां का संपन्न हुई वेद संपन्न पुरोहितो द्वारा अनंत श्री विभूषी जगत गुरु रामानंदाचार्य श्री स्वामी नरेंद्राचार्य जी महाराज जिन सिद्ध पादुकाओं का विधिवत षोडशोपचार यजमानों के हाथों पूजन किया गया ಯಹ ಪೂಜನ್ ಸೌಭಾಗ್ಯ ಪ್ರಾಪ್ತ ಶ್ರೀ ಕಾಶಿನಾಥ ತುಕಾರಾಮ್ ಮಾನೆ ಔರ್ ಶ್ರೀಮತಿ ಲಲಿತಾ ಕಾಶಿನಾಥ್ ಮಾನೆ ಇನ್ ಯಜಮಾನ್ ದಾಂಪತ್ಯ ಕೋ ನಿನ್ನೆ ಪ್ರಯಾಣಿಕರು ತಂಗಿದ್ದ ಸ್ಥಳದಲ್ಲೇ ಬೆಳಿಗ್ಗೆ ಕಾಕಡಾರ್ತಿ ಮಾಡಲಾಯಿತು ಅನಂತ ಶ್ರೀ ವಿಭೂಷಿ ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜರ ಸಿದ್ಧಪಾದುಕೆಗಳಿಗೆ ವೇದಾಭಿಮಾನಿಗಳಾದ ಪುರೋಹಿತಾರು ಷೋಡಶೋಪಚಾರ ವಿಧಾನದಲ್ಲಿ ಅತಿಥಿಗಳ ಕೈಯಲ್ಲಿ ವಿಧಿವತ್ತಾಗಿ ಪೂಜೆ ಸಲ್ಲಿಸಿದರು ಈ ಪೂಜೆಯನ್ನು ನೆರವೇರಿಸುವ ಸೌಭಾಗ್ಯವನ್ನು ಶ್ರೀ ಕಾಶಿನಾಥರ ಮಾನೆ ಮತ್ತು ಶ್ರೀಮತಿ ಲಲಿತಾ ಕಾಶಿನಾಥ್ ಮಾನೆ ಕಾರ್ಯರ್ಮೋಡ ತಾಲೂಕ ಉಮರಗಾ ಜಿಲ್ಲಾಧಾರಾ ಅಲ್ಪೋಪಾರ ನಾವು ಹೀ ಗೋಪೀಚಂದ ಕೃಷ್ಣಾಜಿ ಪವಾರ ಮಹಾಲಿಂಗ ಮಂಗಲ್ ಕಾರ್ಯಾಲಯ ಮುರ್ಮೋಡ ತಾಲೂಕ ಉಮರಗಾ ಜಿಲ್ಲಾಧಾರಾಶಿವೆ ಮಾಡಲಾಗಿತ್ತು ಈ ತಿಂಡಿಗಾಗಿ ಆಹಾರವನ್ನು ನೀಡಿದ ದಾನಿಯ ಹೆಸರು ಶ್ರೀ ಗೋಪಿಚಂದ ಕೃಷ್ಣಾಜಿ ಪವಾರ್ हुई परम पूज्य जगतगुरु गुरु श्री जिनकी सिद्ध पादुकाओं को सुंदर सजाए गए रथ में विराजित किया गया सुबह के चाय नाश्ते के बाद इस वसुंधरा पैदल दिंडी ने नियोजित मार्ग से प्रस्थान किया पूर्ण गुंडित सुंदर वा अलंकार सदा दल परम पूज्य जगतगुरु गुरु श्री गा सिद्ध पादुके ಬೇಗಿನ ಚಹಾ ಮತ್ತು ಉಪಹಾರದ ನಂತರ ಈ ವಸುಂಧರಾ ತಿಂಡಿ ಕಾಲ್ನಡಿಗೆಯಲ್ಲಿ ಯೋಜಿತ್ ಮಾರ್ಗದಲ್ಲಿ ಹೋರುತ್ತಿತ್ತು ಧ್ವನಿ ಮಾನವನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ ಆದ್ದರಿಂದ ಕನಿಷ್ಠ ಶಬ್ದವನ್ನು ಉತ್ಪಾದಿಸುವ ಮೂಲಕ ಶಬ್ದ ಮಾಲಿನ್ಯವನ್ನು ನಿಲ್ಲಿಸಲು ಸ್ವಯಂ ಪ್ರೇರಣೆಯಿಂದ ಸಹಾಯ ಮಾಡುತ್ತದೆ Yeah oh. चालक अपने वाहनों का रखरखाव रक उचित प्रकार से करे तथा समय समय पर वाहनों के कार्बोरेटर एवं उत्सर्जन की जांच करते रहे जिससे उत्सर्जित धुएं को नियंत्रित किया जा सके सारी के चालक तम वाहन गणु सरिया निर्वही सब को मत्तु वाहन गड़ा कार्बोरेटर मत्तु होरसुस्वी काल काल के परिशील ಇದರಿಂದ ಹೊರಸುಸುವ ಹೊಗೆಯನ್ನು ನಿಯಂತ್ರಿಸಬಹುದು ವಸುಂಧರ ಪೆದಲ್ ತಿಂಡಿ ಸಾಯಿಬಾಬಾ ಮಂದಿರ ದಸ್ತಾಪುರ್ ತಾಲೂಕಾ ಲೋಹರ ಜಿಲ್ಲಾಧಾರಾ ಶಿವ ಈ ಜಗ ಕಾ ಮಹಾಪ್ರಸಾದ ಗ್ರಹಣ ಈಗ ವಸುಂಧರಾ ಯಾತ್ರೆಯು ಸಾಯಿಬಾಬಾ ಮಂದಿರ್ ದಾಪುರ್ ತಾಲೂಕಾ ಲೋಹರ ಜಿಲ್ಲಾಧಾರಾಶಿವ ಸ್ಥಳದಲ್ಲಿ ಮಧ್ಯಾಹ್ನದ ಮಹಾಪ್ರಸಾದವನ್ನು ಸ್ವೀಕರಿಸಲು ಕಾಲನಡಿಗೆಯಲ್ಲಿ ನಿಲ್ಲಿಸಿದ್ದೀರಿ इस स्थान पर वेद संपन्न पुरोहितों द्वारा अनंत श्री विभूषि जगत गुरु रामानंदाचार्य श्री स्वामी नरेंद्राचार्य जी महाराज जी इनकी सिद्ध पादुकाओं का यजमान के हाथों षोडशोपचार पद्धति से विधिवत पूजन किया गया यह पूजा विधि का सौभाग्य प्राप्त हुआ श्री बालाजी विक्रमराव पाटिल और श्रीमती छाया बालाजी पाटिल ಈ ಸ್ಥಳದಲ್ಲಿ ಅನಂತ ಶ್ರೀ ವಿಭೂಷಿ ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯ ಜಿ ಮಹಾರಾಜರ ಸಿದ್ಧಪಾದುಕೆಗಳಿಗೆ ವೇದಾಭಿಮಾನಿಗಳಾದ ಪುರೋಹಿತರು ಷೋಡಶೋಪಚಾರ ವಿಧಾನದಲ್ಲಿ ಅತಿಥಿಗಳ ಕೈಯಲ್ಲಿ ವಿಧಿವತ್ತಾಗಿ ಪೂಜೆ ಸಲ್ಲಿಸಿದರು ಈ ಪೂಜಾ ವಿಧಿ ವಿಧಾನದಲ್ಲ ಸೌಭಾಗ್ಯ ಸಿಕ್ಕಿದೆ ಶ್ರೀ ಬಾಲಾಜಿ ವಿಠಲ್ರಾವ್ ಪಾಟೀಲ್ ಮತ್ತು ಶ್ರೀಮತಿ ಛಾಯಾ ಬಾಲಾಜಿ ಪಾಟೀಲ್ you'll okay, I... जिस अन्नदाता ने इस महाप्रसाद के लिए अन्नदान किया उनका नाम है श्री बालाजी विठलराव पाटिल महाप्रसाद की अन्नदान माडी दानिया है श्री बालाजी विठलराव पाटिल इस प्रकार हमने वसुंधरा पैदल दिंडी के आज के पहले सत्र का सफर देखा ಚಲಿಯೇ ಅಬ್ಬ ವಿಶ್ರಾಂತಿ ವಸುಂಧರಾ ಪೇದ ತಿಂಡಿ ಸೂತ್ರ ಈ ರೀತಿಯಾಗಿ ವಸುಂಧರಾ ಪಾದಯಾತ್ರಾ ಈ ದಿನ ಮೊದಲ ಅಧಿವೇಶನದ ಪ್ರಯಾಣವನ್ನು ನೋಡಿದೆವು ಬನ್ನಿ ಈಗ ಈ ಸಣ್ಣ ವಿಶ್ರಾಂತಿ ನಂತರ ಎರಡನೇ ಅಧಿವೇಶನದ ವಸುಂಧರಾ ಪಾದಯಾತ್ರಾ ಮುಂದಿನ ಪ್ರಯಾಣವನ್ನು ನೋಡಿನ